ಎಲ್ಲರಿಗೂ ನಮಸ್ಕಾರ. ಬಂಧುಗಳೇ, ಇವತ್ತಿನ ಒಂದು ಬದಲಾದಂಥ ಜೀವನ ಪದ್ಧತಿ ಆಗಿರ್ಬೋದು ಅಥವಾ ಆಹಾರ ಪದ್ಧತಿ ಆಗಿರ್ಬೋದು, ಮತ್ತು ನಮ್ಮ ಶರೀರದಲ್ಲಿ ಜಾಸ್ತಿ ಆಮ್ಲೀಯತೆ ಜಾಸ್ತಿ ಆಗಿರೋದ್ರಿಂದ, ಮತ್ತು ಈ ಪಿತ್ತ ಅಂತ ಹೇಳ್ತೀವಲ್ವ, ಪಿತ್ತ ಜಾಸ್ತಿ ಆಗಿರೋದ್ರಿಂದ ನಮಗೇನಾಗ್ತಾಯಿದೆ, ಈ ಸ್ಟೋನ್ಗಳು farm ಆಗ್ತಾಯಿದ್ದಾವೆ. ನಾನು ಆವಾಗಲೇ ನಿಮಗೆ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದಾಗೆ ನಮಗೆ ಒಂದು 14 ವರ್ಷದಿಂದ 55 ವರ್ಷದಲ್ಲಿ ಶರೀರದಲ್ಲಿ ಪಿತ್ತ ಜಾಸ್ತಿ ಇರುತ್ತೆ. ಸೊ ಪಿತ್ತ ಜಾಸ್ತಿ ಯಾಕಾಗತ್ತೆ ಅಂತಂದರೆ ಅದು ನೇಚರು. ಸೊ ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ನಾವು ರಾತ್ರಿ ಒಂದು 9 ಗಂಟೆಗೆ ಮಲಗಿ ಒಂದು 12 ಗಂಟೆವರೆಗೆ ನಮಗೆ ದೇವರು ಸಮಯ ಕೊಟ್ಟಿದ್ದಾನೆ. ಆ ಸಮಯದಲ್ಲಿ ಗಾಢ ನಿದ್ರೆಯಲ್ಲಿರಬೇಕು. ಆವಾಗ ಪಿತ್ತ ಬ್ಯಾಲೆನ್ಸ್ ಆಗುತ್ತೆ. ಗಾಲ್ ಬ್ಲಾಡರ್ ಕೆಲಸ ಮಾಡುವಂಥ ಸಮಯ ಅದು, ಪಿತ್ತನ ಬ್ಯಾಲೆನ್ಸ್ ಮಾಡೋಕ್ಕೆ. ನಾವು ತುಂಬ ತಡವಾಗಿ ಮಲಗ್ತಾ ಇದ್ದೀವಿ ಮತ್ತು ತುಂಬ ಲೇಟಾಗಿ ಏಳ್ತಾ ಇದ್ದೀವಿ. ಹಾಗೆ ನಾವು ರಾತ್ರಿ ಎಲ್ಲ ನಿದ್ದೆಗೆಡ್ತಾ ಇದ್ದೀವಿ ಶಿಫ್ಟ್ಗಳಲ್ಲಿ ಕೆಲಸ ಮಾಡೋರೆಲ್ಲ. ಸೊ ಆವಾಗ ಶರೀರದಲ್ಲಿ ಇದು ಪಿತ್ತ ಉಲ್ಬಣ ಆಗಿ ಬ್ಯಾಲೆನ್ಸ್ ಆಗದೇ ನಮಗೇನಾಗ್ತವೆ, ಸ್ಟೋನ್ಗಳು farm ಆಗ್ತವೆ ಆಮ್ಲೀಯತೆ ಜಾಸ್ತಿ ಆದಾಗ. ಅದು ಗಾಲ್ ಬ್ಲಾಡ್ರಲ್ಲಾಗಿರ್ಬೋದು ಅಥವಾ ಈ ಒಂದು ಕಿಡ್ನಿಯಲ್ಲಾಗಿರ್ಬೋದು. ಸೊ ಕಿಡ್ನಿ ಮತ್ತು ಗಾಲ್ ಬ್ಲಾಡ್ರಲ್ಲಿ ಸ್ಟೋನ್ farm ಆದಾಗ ನಾವು ಬಹಳ ಮುಖ್ಯವಾಗಿ ಏನು ಮಾಡಬೇಕಂದ್ರೆ ಶರೀರದಲ್ಲಿರ್ತಕ್ಕಂಥ ಆಮ್ಲೀಯತೆಯನ್ನು ಹೋಗಲಾಡಿಸಿ ಕ್ಷಾರೀಯ ಪದಾರ್ಥಗಳನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು. ಬೂದುಗುಂಬಳಕಾಯಿ ರಸ ಆಗಿರ್ಬೋದು, ಸೋರೆಕಾಯಿ ರಸ ಆಗಿರ್ಬೋದು, ಮೂಲಂಗಿ ರಸ ಆಗಿರ್ಬೋದು, ಕ್ಯಾರೆಟ್ ರಸ ಆಗಿರ್ಬೋದು, ಅಥವಾ ಬೀಟ್ರೂಟು, ಈ ಥರದ್ದು ಕ್ಷಾರೀಯ ಪದಾರ್ಥಗಳು. ಮನೇಲಿ ಉಪ್ಪು ಚೇಂಜ್ ಮಾಡ್ಕೋಬೇಕು ಭಾಳ ಮುಖ್ಯವಾಗಿ. ನಾವು ಸೈಂಧವ ಲವಣ ಬಳಸಬೇಕು, ಹಸಿಮೆಣಸಿನ್ಕಾಯಿ ಬದಲಿಗೆ ಮೆಣಸನ್ನು ಬಳಸಬೇಕು. ಸೊ ಈ ಥರದ್ದು ಕ್ಷಾರೀಯ ಪದಾರ್ಥಗಳನ್ನು ನಾವು ಹೆಚ್ಚಾಗಿ ಅಡುಗೆಯಲ್ಲಿ ಬಳಸ್ತಾ ಬಳಸ್ತಾನೆ ಇದ್ದರೂ ಕೂಡ ಕೆಲವರಿಗೆ ಉತ್ಪತ್ತಿಯಾಗಿ ತಾನೇ ಹೋಗಿರ್ತವೆ, ಗೊತ್ತಿರೋದಿಲ್ಲ ಅದು. ಸೊ ನೋವು ಬರ್ತಾ ಇದೆ ನಮಗೆ ಇವತ್ತು ಹೊಟ್ಟೆ ಭಾಗದಲ್ಲಾಗಿರ್ಬೋದು, ಕಿಡ್ನಿ ಭಾಗದಲ್ಲಾಗಿರ್ಬೋದು. ಅಂಥವ್ರು ಏನಂತಂದರೆ ನೀವು ಔಷಧಿಗಳನ್ನು ನಾವು ಸೇವನೆ ಮಾಡಬೇಕಾಗತ್ತೆ. ಸೇವನೆ ಮಾಡಬೇಕಾದ್ರೂ ಕೂಡ ಅಷ್ಟೇ ನೀವು ಕ್ಷಾರೀಯ ಪದಾರ್ಥಗಳನ್ನು ಆಹಾರದಲ್ಲಿ ಬಳಸಬೇಕು. ಇದಕ್ಕೆ ಭಾಳ ಮುಖ್ಯವಾಗಿ ನಿಮಗೆ ಈ ಮೂಲಂಗಿ ರಸ ಇದೆ ಅಲ್ವಾ, ಮೂಲಂಗಿ ರಸನೂ ಕೂಡ ಕಿಡ್ನಿ ಸ್ಟೋನಿಗೆ ಒಳ್ಳೆ ಔಷಧಿಯ ಕೆಲಸ ಮಾಡುತ್ತೆ, ಅದು ಪೈಲ್ಸಿಗೆ ಔಷಧಿಯ ಕೆಲಸ ಮಾಡುತ್ತೆ. ಹಾಗೆ ನಿಮಗೆ ಈ ಕದಳಿ ಕಾಂಡ ರಸ ಅಂತ ಹೇಳ್ತಾರೆ. ಕದಳಿ ಅಂದರೆ ಬಾಳೆ ದಿಂಡಿನ ರಸ, ಅದು ಕೂಡ ನಮಗೆ ಅದ್ಭುತವಾಗಿ kidney stone ಕರಗಕ್ಕೆ ತುಂಬ ಅದ್ಭುತವಾಗಿ ಹೆಲ್ಪ್ ಮಾಡುತ್ತೆ. ಹಾಗೆ ಹೊಟ್ಟೆನ ತುಂಬ ಚೆನ್ನಾಗಿ ಕ್ಲೀನಾಗಿ ಇಟ್ಕೋಬೇಕು, ಕ್ಷಾರೀಯ ಪದಾರ್ಥಗಳನ್ನು ಹೆಚ್ಚಾಗಿ ಅಡುಗೆಯಲ್ಲಿ ಬಳಸಬೇಕು. ಅದರ ಜೊತೆಗೆ ಇನ್ನೊಂದು ಭಾಳ ಮುಖ್ಯವಾದಂತಹ ಔಷಧಿ ನಮಗೆ ಎಲ್ಲ ಹಳ್ಳಿಗಾಡುಗಳ ಪ್ರದೇಶದಲ್ಲಿ ಸಿಗೋದಂದರೆ ಈ ನೆಗ್ಗಲು ಮುಳ್ಳು ಅಂತ ಹೇಳ್ತೇವೆ ನಾವು.
ನೆಗ್ಗಲು ಮುಳ್ಳು ಅಂತಂದರೆ ನಿಮಗೆ ಈ ಹಳದಿ ಹೂವು ಬಿಡುತ್ತೆ, ಮತ್ತು ಹುಣಸೆ ಎಲೆ ಥರ ಎಲೆ ಇರುತ್ತೆ, ನೆಲದ ಮೇಲೆ ಹರ್ಕೊಂಡಿರುತ್ತೆ, ಗಂಟು ಗಂಟುಗಾಗಿ ಎಲ್ಲ ಕಡೆ ಮುಳ್ಳಿರ್ತವೆ. ಸೊ ಅದರದ್ದು ಒಂದು ಸ್ವರಸ ಒಂದು 2 ಚಮಚನ ನಿತ್ಯ ನಾವು ಎಳ್ನೀರಿಗೆ ಹಾಕ್ಕೊಂಡು ಕುಡಿತಾ ಬಂದರೂ ಕೂಡ ಏನಾಗುತ್ತೆ, ನಮಗೆ ನಿಧಾನವಾಗಿ ಹಂತ ಹಂತವಾಗಿ ಇದು ಸ್ಟೋನ್ಗಳು ಕರಗ್ತವೆ. ಶರೀರದಲ್ಲಿ ಯಾವುದೇ ಭಾಗದಲ್ಲಿ ಸ್ಟೋನ್ ಇರಲಿ, ಒಂದೇ ಔಷಧಿ ಅದಕ್ಕೆ. ಸೊ ಜೀವನ ಪದ್ಧತಿ ಬದಲಾಯಿಸ್ಕೊಂಡು ಅದನ್ನ ಮಾಡ್ತಾ ಬಂದರೂ ಕೂಡ ನಮಗೆ ಸ್ಟೋನ್ ಕರಗ್ತವೆ. ಭಾಳ ಮುಖ್ಯವಾಗಿ ನಿಮಗೆ ಈ ಆಹಾರದಲ್ಲಿ ಬದಲಾವಣೆ, ಮತ್ತು ರಾತ್ರಿ ಬೇಗ ಮಲಗುವಂಥದ್ದು, ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿಟ್ಕೊಂಡು ಈ ಒಂದು ಬಾಳೆದಿಂಡಿನ ರಸ ಮತ್ತು ಈ ನೆಗ್ಗಲು ಮುಳ್ಳಿಂದು ನಾವು ನಿತ್ಯ ಕುಡಿತಾ ಬಂದಾಗ ಏನಾಗುತ್ತೆ, ಸ್ಟೋನ್ ಕಡಿಮೆ ಆಗುತ್ತೆ. ಕೆಲವರಿಗೆ ಜಾಸ್ತಿ ಇರುತ್ತೆ, 10 mm, 15 mm, ಮತ್ತು ಕೆಲವರು ಗಾಲ್ ಬಾರ್ಡ್ರಲ್ಲಿ ಸ್ಟೋನ್ ಆಗಿ ಎಷ್ಟೇ ಔಷಧಿ ಕೊಟ್ಟರು ಕೂಡ ಗುಣ ಆಗಿರಲ್ಲಲ್ವ. ಸೊ ಅಂಥವರು ನೀವು ಇದ್ರ ಜೊತೆಗೆ ಇನ್ನೂ ಕೆಲವು ಔಷಧಿಗಳನ್ನು ಹಾಕಿ ನಾವು ಈ ಸ್ಟೋನಿಗೆ ಮತ್ತು ಈ ಗಾಲ್ ಬಾರ್ಡ್ರ್ ಇಂಪ್ರೂವ್ ಆಗೋಕ್ಕೆ, ಈ ಕ್ಷಾರೀಯ ಪದಾರ್ಥ ಶರೀರದಲ್ಲಿ ಉತ್ಪತ್ತಿ ಆಗೋಕ್ಕೆ ಬೇಕಾದಂಥ ಹರ್ಬುಗಳನ್ನು ಹಾಕಿ ನಾವೊಂದು ಪೌಡ್ರ್ ಫಾರ್ಮಲ್ಲಿ ಔಷಧಿ ಮಾಡ್ತೇವೆ. ಮತ್ತು ಇದೇ ಹರ್ಬ್ಗಳನ್ನು ಹಾಕಿ ಗೋಮೂತ್ರದಲ್ಲಿ ಡಿಸ್ಟಿಲೇಷನ್ ಮಾಡಿರೋದಿರುತ್ತೆ. ನೀವು ನೇರವಾಗಿ ಬಂದು ಕೂಡ ತೊಗೊಂಡೋಗ್ಬೋದು ನಮ್ಮ ರಾಮನಗರದಲ್ಲಿರುವಂಥ ಒಂದು ಚಿಕಿತ್ಸಾಲಯಕ್ಕೆ. ಇಲ್ಲ ಅಂತಂದರೆ ಕೊರಿಯರ್ ಮುಖಾಂತರ ಕೂಡ ತರಿಸ್ಕೊಂಡು ನೀವು ಗಾಲ್ ಬಾರ್ಡರ್ ಸ್ಟೋನು ಮತ್ತು ಕಿಡ್ನಿ ಸ್ಟೋನು ಇವೆರಡನ್ನೂ ಕೂಡ ನೀವು ನಿರ್ಮೂಲನೆ ಮಾಡಿ ನಿಮ್ಮ ಆರೋಗ್ಯಯುತವಾದ ಜೀವನವನ್ನು ನಡೆಸ್ಬೋದು ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನೇ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.